Hello everyone, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮದೊಂದು ಮೆಚ್ಚುಗೆ ಇರಲಿ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಬ್ಲಡ್ ರಿಪೋರ್ಟ್ ಕೂಡ ತೋರಿಸ್ತೀನಿ. ಡೆಂಗ್ಯೂ ಫೀವರ್ ಕೇಳೇ ಇರ್ತೀರ. ಕೊರೋನಾ ಹೋಯಿತು ಅಂದ್ಕೊಳ್ಳೋ ಅಷ್ಟರಲ್ಲಿ ಈ ಡೆಂಗ್ಯೂ ಜ್ವರ ಕಾಣಿಸ್ಕೊಂಡಿದೆ. ಮೊದಲನೇದಾಗಿ ಈ ಡೆಂಗ್ಯೂ ಫೀವರ್ನ ಬ್ರೇಕ್ ಬೋನ್ ಫೀವರ್ ಅಂತಲೂ ಕರೀತಾರೆ. ಇದನ್ನು ಹಂಡ್ರೆಡ್ ಪರ್ಸೆಂಟ್ ನಿಜ ಅನ್ಬೋದು. ನಾನು ನನ್ನ ಲೈಫಲ್ಲಿ ಈ ಥರ ಜಾಯಿಂಟ್ ಪೇಯ್ನ ನೋಡಿರಲಿಲ್ಲ. ಫಸ್ಟ್ ಟೈಮ್ ನಾನು ಈ ಥರ ಪೇಯ್ನ ಅನುಭವಿಸಿದ್ದು. ಕರ್ನಾಟಕದಲ್ಲಿ ಈಗ ಮತ್ತೆ ನೂರ ತೊಂಬತ್ತೇಳು ಹೊಸ ಡೆಂಗ್ಯೂ ಕೇಸಸ್ ಪತ್ತೆಯಾಗಿದೆ. ಜಾನ್ವರಿಯಿಂದ ಇಲ್ಲಿವರೆಗೆ ಏಳು ಜನ ಡೆತ್ ಆಗಿದ್ದಾರೆ. ಎಲ್ಲರೂ ಇದ್ರ ಬಗ್ಗೆ ತಿಳ್ಕೊಳ್ಳಬೇಕು, ನಾವು ಯಾವ ಥರ ಮುಂಜಾಗ್ರತೆನ ತಗೋಬೇಕು ಅಂತ. ಡೆಂಗ್ಯೂ ಜ್ವರ ಬಂದಾಗ ನಾವು ಹೇಗೆ ಅದನ್ನು ಕ್ಯೂರ್ ಮಾಡ್ಕೊಬೇಕು. ನನಗೆ ಡೆಂಗ್ಯೂ ಜ್ವರ ಬಂದಾಗ ನಾನು ತ್ರೀ ಟು ಫೋರ್ ಡೇಸಲ್ಲಿ ರಿಕವರಿ ಆದೆ. ನಾನು ಏನು ಮಾಡಿದೆ, ಅಷ್ಟು ಬೇಗ ಹೇಗೆ ರಿಕವರಿ ಆದೆ, ಆ್ಯಂಡ್ ನಾನು ಮಾಡಿದ್ದು ಒಂದೇ ಒಂದು ಮನೆ ಮದ್ದು, ಅದು ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡೆಂಗ್ಯೂ ಫೀವರ್ ಯಾವುದರಿಂದ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಏಡಿಸ್ ಈಜಿಪ್ಟೆ ಎಂಬ ಹೆಣ್ಣು ಸೊಳ್ಳೆಯಿಂದ ಈ ಡೆಂಗ್ಯೂ ಹರಡುತ್ತೆ. ಇದು ಕೇವಲ ಬೆಳಗಿನ ಜಾವ ಕಚ್ಚೋ ಸೊಳ್ಳೆ ಆಗಿರುತ್ತಂತೆ. ಆ್ಯಂಡ್ ಈ ಸೊಳ್ಳೆ ಒಳ್ಳೆಯ ಶುದ್ಧವಾಗಿರೋ ನೀರಿನಲ್ಲೇ ಬೆಳೆಯೋದು. ಇವಾಗ ಮಳೆಗಾಲ ಆಗಿರೋದ್ರಿಂದ ಮನೆ ಸುತ್ತಮುತ್ತ ನೀರು ತುಂಬಿಕೊಂಡಿದ್ರೆ, ಎಕ್ಸಾಂಪಲ್ ಟೈರ್ಗಳ ಒಳಗೆ, ಪಾಟ್ಗಳ ಕೆಳಗೆ ಮತ್ತು ಕಾಯಿ ಕಂಟಗಳಿಗೆ ನೀರು ತುಂಬಿಕೊಂಡಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಮನೆ ಸುತ್ತನ ಸ್ವಚ್ಛವಾಗಿಟ್ಕೊಳ್ಳಿ. ನಂತರ ನಿಮಗೇನಾದರೂ ಚಳಿ, ಜ್ವರ, ವಾಮಿಟಿಂಗ್, ಜಾಯಿಂಟ್ ಪೇನ್ ಇದೆಲ್ಲ ಸಿಮ್ಟಮ್ಸ್ ಕಾಣಿಸ್ಕೊಂಡ್ರೆ ಆದಷ್ಟು ನೆಗ್ಲೆಕ್ಟ್ ಮಾಡದೆ ಬೇಗ ಹೋಗಿ ಡೆಂಗ್ಯೂನ ಚೆಕ್ ಮಾಡಿಸ್ಕೊಳ್ಳಿ. ನಾನಿವಾಗ ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನಗೆ ಡೆಂಗ್ಯೂ ಫೀವರ್ ಬಂದಾಗ ನನ್ನ ಪಾಪುಗೆ ಒನ್ ಮಂತ್ ಆಗಿತ್ತು. ನಾನು ಬ್ರೆಸ್ಟ್ ಫೀಡ್ ಮಾಡ್ತಿರೋದ್ರಿಂದ ನನಗೆ ಸ್ವಲ್ಪ ಭಯ ಇತ್ತು, ಪಾಪುಗೆ ಎಲ್ಲಿ ಇನ್ಫೆಕ್ಟ್ ಆಗಿಬಿಡುತ್ತೆ ಅಂತ. ಡಾಕ್ಟರ್ ಹೇಳಿದ್ರು ಬ್ರೆಸ್ಟ್ ಫೀಡ್ ಮಾಡೋದ್ರಿಂದ ಪಾಪುಗೆ ಇನ್ಫೆಕ್ಟ್ ಆಗಲ್ಲ ಅಂತ, ಆದರೆ ನೀವು ಮಾಸ್ಕ್ ಹಾಕಿ ಬ್ರೆಸ್ಟ್ ಫೀಡ್ ಮಾಡಿ ಅಂತ ಹೇಳಿದರು. ನಮ್ಮ ಮನೇಲಿ ಸ್ಟಾರ್ಟಿಂಗ್ ನನ್ನ ಅಣ್ಣಂಗೆ ಫೀವರ್ ಸ್ಟಾರ್ಟಾಗಿ ಅವನಿಗೆ ಡೆಂಗ್ಯೂ ಪಾಸಿಟಿವ್ ಬಂದಿದ್ದು. ನೆಕ್ಸ್ಟ್ ಅವನು ರಿಕವರಿ ಆಗೋಕ್ಕೆ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ತೊಗೊಂತು.
ಅವನ ರಿಕವರಿ ಆದಮೇಲೆ ನನಗೆ ಡೆಂಗ್ಯೂ ಪಾಸಿಟಿವ್ ಬಂದಿದ್ದು. ನನಗೆ ಸ್ಟಾರ್ಟಿಂಗು ಸ್ವಲ್ಪ ಜಾಯಿಂಟ್ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಹೆಡ್ಡೇಕ್ ಬರ್ತಿತ್ತು. ನಾನು ರಿಸ್ಕ್ ಬೇಡ ಅಂತ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿ ಡೆಂಗ್ಯೂ ಟೆಸ್ಟ್ ಮಾಡಿಸಿದಾಗ ನನಗೂ ಪಾಸಿಟಿವ್ ಬಂತು. ನಾನು ತ್ರೀ ಟು ಫೋರ್ ಡೇಸಲ್ಲೇ ರಿಕವರಿ ಆದೆ. ನಾನು ಬ್ರೆಸ್ಟ್ ಫೀಡ್ ಮಾಡ್ತಿರೋದ್ರಿಂದ ನನಗೆ ಗ್ಲೂಕೋಸ್ ಬಾಟಲ್ ಕೂಡ ಹಾಕಲಿಲ್ಲ ಆ್ಯಂಡ್ ಇಂಜೆಕ್ಷನ್ ಕೂಡ ಕೊಡಲಿಲ್ಲ. ನನಗೆ ಸಜೆಸ್ಟ್ ಮಾಡಿದ್ದು ಬಾಡಿನ ಹೈಡ್ರೇಟಾಗಿ ಇಟ್ಕೋಬೇಕು ಅಂತ. ಅದಕ್ಕೋಸ್ಕರ ಜಾಸ್ತಿ ನೀರು ಕುಡಿಬೇಕು, ಮಜ್ಜಿಗೆ, ಎಳನೀರು ಈ ಥರ ಲಿಕ್ವಿಡ್ ಐಟಮ್ನ ತಗೋಬೇಕು ಅಂತ ಹೇಳಿದರು. ಡೆಂಗ್ಯೂ ಫೀವರ್ ಬಂದಾಗ ವಿಪರೀತ ಹೆಡ್ಡೇಕ್ ಬರುತ್ತೆ ಆ್ಯಂಡ್ ತುಂಬಾ ಕಣ್ಣು ಉರಿ ಸ್ಟಾರ್ಟ್ ಆಗುತ್ತೆ, ತುಂಬಾ ಜ್ವರ ಇರುತ್ತೆ, ಹೇಳ್ಕೊಳಕ್ಕೆ ಆಗದೇ ಇರೋಷ್ಟು ಜಾಯಿಂಟ್ ಪೇಯ್ನ್ ಇರುತ್ತೆ. ನಾವು ಸತ್ತೇ ಹೋಗ್ತೀವೇನೋ ಅನ್ನೋ ಥರ ಆಗಿರುತ್ತೆ ಆ ಟೈಮಲ್ಲಿ, ಅಷ್ಟು ಪೇಯ್ನ್ ಇರುತ್ತೆ. ನಾನಂತೂ ತ್ರೀ ಟು ಫೋರ್ ಡೇಸ್ ತುಂಬಾ ಪೇಯ್ನ್ ಅನುಭವಿಸ್ಬಿಟ್ಟೆ. ನಮಗೆ ಡೆಂಗ್ಯೂ ಫೀವರ್ ಪಾಸಿಟಿವ್ ಬಂದಿದೆ ಅಂದಮೇಲೆ ವೈಟ್ ಪ್ಲೇಟ್ಲೆಟ್ಸು ಕಮ್ಮಿ ಆಗ್ತಾ ಹೋಗುತ್ತೆ ಬಾಡಿಲಿ. ಒಂದೂವರೆ ಲಕ್ಷದಿಂದ ನಾಲ್ಕೂವರೆ ಲಕ್ಷದವರೆಗೂ ಇರಬೇಕು ಪ್ಲೇಟ್ಲೆಟ್ಸು, ಬಟ್ ಒಂದೂವರೆ ಲಕ್ಷದಕ್ಕಿಂತನೂ ನಮಗೆ ಕಮ್ಮಿ ಆಗ್ತಾ ಬರುತ್ತೆ. ನಾನು ನಿಮಗೆ ಈಗ ನನ್ನ ರಿಪೋರ್ಟ್ನ ತೋರಿಸ್ತೀನಿ. ಇದು ಡೆಂಗ್ಯೂ ಫೀವರ್ನ ಟೆಸ್ಟ್ ಮಾಡಿದ್ದು. ಡೆಂಗ್ಯೂ ಪಾಸಿಟಿವ್ ಬಂದಿರೋದು ನಿಮಗೆ ಕಾಣಿಸ್ತಿದೆ ನೋಡಿ, ಟೂ ಲೈನ್ಸ್ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಪ್ಲೇಟ್ಲೆಟ್ಸ್ದು ರಿಪೋರ್ಟ್ ಇದು. ನನಗೆ ಒಂದು ಲಕ್ಷದ ಹದಿಮೂರು ಸಾವಿರ ಪ್ಲೇಟ್ಲೆಟ್ಸ್ ಆಗಿತ್ತು. ನೀವು ನೋಡ್ತಿದ್ದೀರಾ, ನನಗೆ ಐದನೇ ತಿಂಗಳು ಹದಿಮೂರನೇ ತಾರೀಕಲ್ಲಿ ನನಗೆ ಡೆಂಗ್ಯೂ ಪಾಸಿಟಿವ್ ಬಂದಿದ್ದು. ನಾನು ನೆಕ್ಸ್ಟ್ ಟೂ ಡೇಸ್ ಬಿಟ್ಟು ಪ್ಲೇಟ್ಲೆಟ್ಸ್ನ ಚೆಕ್ ಮಾಡಿಸಿದಾಗ ನನಗೆ one lakh seventy three thousand ಆಗಿತ್ತು. ನಾನು ಟೂ ಡೇಸಲ್ಲಿ ಅಷ್ಟು ರಿಕವರಿ ಆಗಿದ್ದೆ. ಹೇಗೆ ಅಂದರೆ ನಾನು ತುಂಬ ಚೆನ್ನಾಗಿ ನೀರು ಕುಡಿದೆ ಆ್ಯಂಡ್ ನಾನು ಲಿಕ್ವಿಡ್ ಐಟಮ್ಗಳನ್ನ ಜಾಸ್ತಿ ತಗೊಂಡೆ. ನನಗೆ ಒಬ್ಬರು ನರ್ಸ್ ಹೇಳಿದ್ದು, ನೀನು ಡೈಲಿ ನಾಲ್ಕು ಬಾಟ್ಲು ಓ ಆರ್ ಎಸ್ ಜ್ಯೂಸನ್ನ ಕುಡಿ ಮತ್ತು ಆರೆಂಜ್ನ ಜ್ಯೂಸ್ ಮಾಡಿಕೊಂಡು ಕುಡಿ ಅಂತ ಹೇಳಿದ್ರು. ನಾವು ಫ್ರೂಟ್ಸ್ನ ಚೆನ್ನಾಗಿ ತಗೋಬೇಕು ಆ ಟೈಮಲ್ಲಿ. Papaya, pomegranate, beetroot, citrus fruits, green leaf vegetable ಇದೆಲ್ಲ ತುಂಬಾ ಒಳ್ಳೆಯದು. ಮತ್ತು ವಿಟಮಿನ್ ಸಿ ರಿಚ್ ಫುಡ್ನ ತಗೊಳ್ಳಿ, ಪೈನಾಪಲ್, ಬ್ರಾಕೊಲಿ, ಟೊಮೊಟೊ, ಮ್ಯಾಂಗೋಸ್ ಈ ಥರ. ಆ್ಯಂಡ್ ಮೇಯ್ನಾಗಿ ಪಪಾಯದು ಎಲೆ, ಚಿಗುರು ಎಲೆ ಬರುತ್ತೆ, ಅದನ್ನು ತೋರಿಸ್ತೀನಿ ನಾನು. ನಾನು ತೊಗೊಂಡಿರಲಿಲ್ಲ, because breast feed ಮಾಡ್ತಿರೋದ್ರಿಂದ ನನಗೆ ತೊಗೊಳಕ್ಕೆ ಹೇಳಿರಲಿಲ್ಲ ಅದನ್ನು.
ನೋಡ್ತಿದ್ದೀರಲ್ಲ, ಈ ಪಪಾಯ ಎಲೆ ಚಿಗುರನ್ನ ತಗೊಂಡು ಅದನ್ನು ಚೆನ್ನಾಗಿ ಜಜ್ಜಿ ಅದರಲ್ಲಿ ಬರೋ ರಸನ ಒಂದು ಲೋಟಕ್ಕೆ ಹಾಕ್ಕೊಂಡು ಮಾರ್ನಿಂಗ್ ಬೆಳಗ್ಗೆನೇ ಎದ್ದ ತಕ್ಷಣವೇ ಅದನ್ನು ಕುಡಿದ್ರೆ ಡೆಂಗ್ಯೂ ಜ್ವರ ಆದಷ್ಟು ಬೇಗ ಕಮ್ಮಿ ಆಗುತ್ತೆ. ಯಾರಿಗೆಲ್ಲ ಡೆಂಗ್ಯೂ ಜ್ವರ ಬಂದಿದೆ ಅವರು ಇದನ್ನು ಟ್ರೈ ಮಾಡಿ, ಆದಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ನಿಮಗೆ. ಆ್ಯಂಡ್ ಇನ್ನೊಂದು ಮೇಯ್ನಾಗಿ ಕಿವಿ ಫ್ರೂಟ್ನ ತಗೊಳ್ಳಿ. ಅದು ಪ್ಲೇಟ್ಲೆಟ್ಸ್ನ ಜಾಸ್ತಿ ಮಾಡೋದಕ್ಕೆ ಕಿವಿ ಫ್ರೂಟ್ ತುಂಬಾ ಹೆಲ್ಪ್ ಮಾಡುತ್ತೆ. ನಾನು ಮಾಡಿದ್ದು ಇಷ್ಟೇ, ನಾನು ಡೈಲಿ ಎರಡು ಕಿವಿ ಫ್ರೂಟ್ನ ತೊಗೊತಿದ್ದೆ, ನಾಲ್ಕು ಬಾಟ್ಲು ಓ ಆರ್ ಎಸ್ ಜ್ಯೂಸ್ನ ತೊಗೊತಿದ್ದೆ, ಬಾಡಿನ ಹೈಡ್ರೇಟಾಗಿ ಇಟ್ಕೊತಿದ್ದೆ ಆ್ಯಂಡ್ ಲಿಕ್ವಿಡ್ ಐಟಮ್ಸ್ನ ಜಾಸ್ತಿ ತೊಗೊತಿದ್ದೆ, ಆರೆಂಜ್ ಜ್ಯೂಸ್ನ ಕುಡಿತಿದ್ದೆ ಆ್ಯಂಡ್ ವಾಟರ್ನ ಜಾಸ್ತಿ ಕುಡಿತಿದ್ದೆ. ಇದೆಲ್ಲ ಹೊರತುಪಡಿಸಿ ನನಗೆ ಐಡಿಯಾ ಕೊಟ್ಟಿದ್ದು ಒಬ್ಬರು ನರ್ಸು, ಮೀನು ಸಾರನ್ನ ಮಾಡ್ಕೊಂಡು ಕುಡಿ, ನಿನಗೆ ಆದಷ್ಟು ಬೇಗ ರಿಸಲ್ಟ್ ಸಿಗುತ್ತೆ ಆ್ಯಂಡ್ ಒಂದು ದಿನಕ್ಕೇ ನೀನು ರಿಕವರಿ ಆಗ್ತೀಯಾ ಅಂತ ಹೇಳಿದರು. ನಾನು ಲೈಫಲ್ಲೇ ಮೀನು ಸಾಂಬಾರನ್ನ ನಾನು ತಿಂದಿರಲಿಲ್ಲ. ಇವಾಗ ನನ್ನ ಮಗುಗೋಸ್ಕರನಾದರೂ ನಾನು ರಿಕವರಿ ಆಗಬೇಕು ಅಂತ ಒನ್ ಡೇ ಮಾಡಿಸ್ಕೊಂಡು ಮೂರು ಟೈಮು ಕುಡ್ದಿದ್ದೀನಿ. ಅದಾದ ನೆಕ್ಸ್ಟ್ ದಿನದಿಂದನೇ ನಾನು ಪೂರ್ತಿ ರಿಕವರಿ ಆಗಿದ್ದೆ. ಸೊ ನಾನು ಹೇಳೋದು ಏನು ಅಂದರೆ, ನಾನ್ ವೆಜ್ ತಿನ್ನೋರು one of the best medicine ಅಂತಲೇ ಹೇಳ್ಬೋದು. ಮೀನು ಸಾಂಬಾರನ್ನ ಮೂರು ಟೈಮ್ನು ಮಾಡಿಸ್ಕೊಂಡು ಕುಡೀರಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನಾನ್ ವೆಜ್ ತಿನ್ನಲ್ಲ ಅನ್ನೋರು ನಾನು ಪಪಾಯ ಎಲೆ ತೋರಿಸಿದ್ನಲ್ಲ, ಅದನ್ನು ಮಾಡ್ಕೊಂಡು ಕುಡೀರಿ, ಅದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದ್ರ ಜೊತೆ ಜೊತೆಗೇ ದಿನಕ್ಕೆ ನಾಲ್ಕು ಬಾಟ್ಲು ಓ ಆರ್ ಎಸ್ ಜ್ಯೂಸನ್ನ ಕುಡೀರಿ ಮತ್ತು ದಿನಕ್ಕೆ ಎರಡು ಕಿವಿ ಫ್ರೂಟ್ನ ತಿನ್ನಿ. ಆದಷ್ಟು ಬಾಡಿನ ಹೈಡ್ರೇಟಾಗಿ ಇಟ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ನಾನು ಹೇಳಿರೋ ಸಿಮ್ಟಮ್ಸ್ ಏನಾದರೂ ಇದ್ದರೆ ಪ್ಲೀಸ್ ಬೇಗ ಹೋಗಿ ಡೆಂಗ್ಯೂ ಟೆಸ್ಟ ಮಾಡಿಸ್ಕೊಳ್ಳಿ. ಈ informative video ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಇದೇ ಥರ ವೀಡಿಯೋಸ್ ಮಾಡೋಕ್ಕೆ ನನಗೆ ನಿಮ್ಮ ಸಪೋರ್ಟ್ ಬೇಕು, ನನಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you so much for watching this video. Please do subscribe to my channel.